ಅವರಿಗೆ ಗೊತ್ತಿಲ್ಲ ನಾನು ಹೆಂಗ್ ಆಡ್ತೀನಿ. ಅವರು ಜಸ್ಟ್ ಕವರ್ ನೋಡಿ ಜಡ್ಜ್ ಮಾಡಿದ್ರು.
Bigg Boss Kannada season 12 ಭರ್ಜರಿಯಾಗಿ ಆರಂಭವಾಗಿತ್ತು. ಸೆಪ್ಟೆಂಬರ್ 28ರಂದು ನಡೆದ ಗ್ರ್ಯಾಂಡ್ ಓಪನಿಂಗ್ನಲ್ಲಿ ವಿವಿಧ ಕ್ಷೇತ್ರಗಳಿಂದ 19 ಮಂದಿ ಸ್ಪರ್ಧಿಗಳನ್ನು Kiccha Sudeep ವೇದಿಕೆಯಿಂದ ಮನೆಯೊಳಗೆ ಕಳಿಸಿದ್ರು. ಬಿಗ್ ಬಾಸ್ ಪ್ರವೇಶಿಸಿದ ಮೊದಲ ದಿನವೇ ಸ್ಪರ್ಧಿಗಳಿಗೆ ಭರ್ಜರಿ ಟ್ವಿಸ್ಟ್ ಒಂದನ್ನ ನೀಡಲಾಗಿತ್ತು. ಮೊದಲ ದಿನವೇ ಅಭ್ಯರ್ಥಿಯೊಬ್ಬರು ಮನೆಯಿಂದ ಹೊರ ಹೋಗುವಂತಹ ಸನ್ನಿವೇಶ ಸೃಷ್ಟಿಯಾಗಿತ್ತು. ಅದಕ್ಕಾಗಿ ಬಿಗ್ ಬಾಸ್ ಮುಖ್ಯದ್ವಾರವನ್ನ ಕೂಡ ಓಪನ್ ಮಾಡಿದ್ರು. ಶೋ ಆರಂಭವಾದ ಮೊದಲ ದಿನವೇ ರಕ್ಷಿತಾ, Spandana Somanna ಮತ್ತು Malu Nipanal ಈ ಮೂವರಲ್ಲಿ ಒಬ್ಬರನ್ನ ಎಲಿಮಿನೇಟ್ ಮಾಡಲು ಮತ ಹಾಕಿ ಪಬ್ಲಿಕ್ ವೋಟಿಂಗ್ ಇಲ್ಲದೆ ನಿರ್ಧರಿಸಿ ರಕ್ಷಿತಾ ಅವರನ್ನು ಎಲಿಮಿನೇಟ್ ಮಾಡಲಾಗಿತ್ತು. ಕೆಲವರು ರಕ್ಷಿತಾ ರೀ ಎಂಟ್ರಿ ಕೊಡ್ತಾರೆ ಎಂದು ಭಾವಿಸಿದ್ರು. ಅದರಂತೆ ರಕ್ಷಿತಾ ದೊಡ್ಡಮನೆಗೆ ಮರಳಿ ಬಂದಿದ್ದಾರೆ. Varada Kathe Kicchana Jotheyalli ರಕ್ಷಿತಾ ಮತ್ತೆ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಉಡುಪಿಯ social media influencer Rakshitha Shetty ಕರಾವಳಿ ಪ್ರದೇಶದ ತುಳು ಭಾಷೆಯಲ್ಲಿ ಮಾತನಾಡುವಲ್ಲಿ ಒಬ್ಬರು. ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪು ಕನ್ನಡ ಮಾತುಗಳಿಂದ ಅವರು ವೈರಲ್ ಆದವರು. ಬಿಗ್ ಬಾಸ್ ಮನೆಗೆ ಎಂಟ್ರಿ ನೀಡುವಾಗ ಕನ್ನಡ ಕಲಿಯುವ ಹುಮ್ಮಸ್ಸು ತೋರಿಸಿ ಗಮನ ಸೆಳೆದಿದ್ರು. ಆದ್ರೆ ದೊಡ್ಡ ಮನೆಗೆ ಕಾಲಿಟ್ಟ ಮೊದಲ ದಿನವೇ ರಕ್ಷಿತಾ ಅವರನ್ನ ಎಲಿಮಿನೇಟ್ ಮಾಡಲಾಗಿತ್ತು. ಈ ಬೆನ್ನಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಆಕ್ರೋಶ ವ್ಯಕ್ತಪಡಿಸಿದ್ರು. ರಕ್ಷಿತಾ ರೀ ಎಂಟ್ರಿ ಆಗಬೇಕು ಎಂದು ಆಗ್ರಹಿಸಿದ್ರು. ಅದರಂತೆ ಬಿಗ್ ಬಾಸ್ ಮನೆಗೆ ರಕ್ಷಿತಾ ಮರಳಿ ಬಂದಿದ್ದಾರೆ. Rakshitha Shetty ಅವರನ್ನ ಮನೆಯಲ್ಲಿರುವ ಒಂಟಿಗಳು ನಾಮಿನೇಟ್ ಮಾಡಿದ್ರು. ಇದೀಗ ವೇದಿಕೆ ಮೇಲೆ ಆಗಮಿಸಿರುವ ರಕ್ಷಿತಾ ಅಕ್ಷರಶಃ ರಣಚಂಡಿಯಾಗಿದ್ದಾರೆ. ಮನೆಯಿಂದ ಹೊರಗಡೆ ಹೋಗುವಾಗ ಸಮಾಧಾನ ಮಾಡೋಕೆ ಬಂದಿದ್ದರು. ತಮ್ಮ ನಿರ್ಧಾರದ ಬಗ್ಗೆ ಸ್ಟ್ಯಾಂಡ್ ತೆಗೆದುಕೊಳ್ಳಲು ಯಾರೂ ಸಹ ಬಂದಿರಲಿಲ್ಲ. ಈಗ ಮನೆಯೊಳಗೆ ಹೋಗಿ ಪ್ರಾಪರ್ ರೀಸನ್ ಕೇಳ್ತೇನೆ ಎಂದು Rakshitha Shetty ಸುದೀಪ್ ಮುಂದೆ ಗುಡುಗಿದ್ದಾರೆ. ನಾನು ಹೇಗೆ ಆಟ ಆಡ್ತೇನೆ ಎಂದು ಅವರಿಗೆ ಗೊತ್ತಿಲ್ಲ. ಕೇವಲ ಪುಸ್ತಕದ ಕವರ್ ನೋಡಿ ನನ್ನನ್ನ ಜಡ್ಜ್ ಮಾಡಿದ್ರು. ಅವರಿಗಿಂತ ಮನೆಯಲ್ಲಿರುವ ಯೋಗ್ಯತೆ ನನಗಿದೆ ಎಂದು ರಕ್ಷಿತಾ ಹೇಳಿದ್ದಾರೆ. ಸುದೀಪ್ ಸಹ ಮನೆಯೊಳಗೆ ಹೋಗುತ್ತಿರುವ Rakshitha Shetty ಅವರಿಗೆ ಶುಭಾಶಯಗಳನ್ನ ಹೇಳಿ ಕಳಿಸಿಕೊಟ್ಟಿದ್ದಾರೆ. ಯಾರೆಲ್ಲ Rakshitha Shetty ಎಂಟ್ರಿ ಆಗತ್ತೆ, ಅವರು ಸೀಕ್ರೆಟ್ ರೂಮ್ನಲ್ಲಿ ಇದ್ದಾರೆ ಎಂದು ಭಾವಿಸಿದ್ರು, ಯಾರು Rakshitha Shetty ಅವರ ಎಂಟ್ರಿಗಾಗಿ ಕಾಯ್ತಿದ್ರು, ಇದೀಗ ಆ ಗಳಿಗೆ ಬಂದೇ ಬಿಟ್ಟಿದೆ. ಬಿಗ್ ಬಾಸ್ ಮನೆಯಲ್ಲಿ ಮತ್ತೆ Rakshitha Shetty ಅವರನ್ನ ನೋಡುವಂತಹ ಕುತೂಹಲ ವೀಕ್ಷಕರಿಗಿದೆ. Rakshitha Shetty ಯಾವ ರೀತಿ ಆಟ ಆಡ್ತಾರೆ ಎಂದು ಕಾದು ನೋಡಬೇಕಾಗಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.